ಹಿರೇಕರಪನಹಳ್ಳಿ ಗ್ರಾಮದಲ್ಲಿ ಈ ಒಂದು ಘಟಕವನ್ನು, ಕಟ್ಟಡವನ್ನು ಉದ್ಘಾಟನೆ ಮಾಡುವುದರಲ್ಲಿ ಸಂತೋಷವಾಗಿ ಭಾಗವಹಿಸಿದ್ದೇನೆ. ಯಾಕಪ್ಪ ಅಂದರೆ ಈ ನಮ್ಮ ಈ ವೇದಿಕೆಯಲ್ಲಿ ಕ್ಷೀರಕ್ರಾಂತಿಯ ಹರಿಕಾರರಾಗಿರ್ತಕ್ಕಂಥ ಎಂ ವಿ ಕೃಷ್ಣಪ್ಪನವರನ್ನ ಸ್ಮರಣೆ ಮಾಡ್ತಾ, ಅದೇ ರೀತಿ ಕುರಿಯನ್ನವರನ್ನು ಕೂಡ ನೆನಪು ಮಾಡ್ಕೊಳ್ತಾ, ಇವತ್ತು ಹಾಲು ಉತ್ಪಾದಕರು ಇಡೀ ರಾಜ್ಯಾದ್ಯಂತ ಕೂಡ ನಂದಿನಿ ಸಂಸ್ಥೆ ಮುಖಾಂತರ ಹೆಚ್ಚುವಾಗಿ ಹಾಲು ಉತ್ಪಾದನೆ ಮಾಡಲು ಸರ್ಕಾರ ಕೊಟ್ಟದ್ದು ಯಾರಾದರೂ ಇದ್ದರೆ ಅದು ಈ ರಾಜ್ಯದಲ್ಲಿ ಎಂ ವಿ ಕೃಷ್ಣಪ್ಪನವರು. ಬಹುಶಃ ಎಂ ವಿ ಕೃಷ್ಣಪ್ಪನವರು ಮಾಡಿದಂಥ ಒಂದು ಸಾಧನೆ ಇವತ್ತು ಪ್ರತಿ ತ- ಈ ರಾಜ್ಯದಲ್ಲಿ ಪ್ರತಿ ಗ್ರಾಮದಲ್ಲೂ ಕೂಡ ಹೆಣ್ಣು ಮಕ್ಕಳು ಹಣ ನೋಡುವಂಥ ವ್ಯವಸ್ಥೆ ಆಗಿದೆ ಇವತ್ತು. ಇವತ್ತು ನಮಗೆ ಕಳೆದ ಬಾರಿ ಎಂಟತ್ತು ವರ್ಷಗಳ ಕಾಲ ಬರಗಾಲ ಇತ್ತು, ಬೋರ್ವೆಲ್ಗಳಲ್ಲಿ ನೀರಿರಲಿಲ್ಲ, ರೈತರು ಬೆಳೆ ಬೆಳೆಯಲಿಕ್ಕೆ ಅವಕಾಶ ಇರಲಿಲ್ಲ. ಅನೇಕ ರೈತರು ಕೂಡ ಕೂಲಿ ಕೆಲಸಕ್ಕೆ ಬೆಂಗಳೂರಿಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಂಥ ಸಂದರ್ಭದಲ್ಲಿ ನಮ್ಮನ್ನು ಕೈ ಹಿಡಿದಿದ್ದು ಈ ಹೈನುಗಾರಿಕೆ. ನಮ್ಮ ಇವತ್ತು ನಾವು ಸೀಮೆ ಹಸುವನ್ನು ಒಂದು ಕುಟುಂಬ ಪೋಷಣೆ ಮಾಡ್ತಕ್ಕಂಥ ತಾಯಿ ಅಂತ ಕರೀಬೋದು. ಯಾಕಪ್ಪ ಅಂದರೆ ಎಷ್ಟೋ ಜನ ಹೆಣ್ಣು ಮಕ್ಕಳು ಇವತ್ತು ಹಿಂದೆ ತನಗೆ ನೂರು ರೂಪಾಯಿ ಬೇಕಾದರೂ ಕೂಡ ಗಂಡನ ಮೇಲೆ ಅತ್ತೆ ಮಾವ ಅಂತ ಕೇಳ್ಕೋಬೇಕಾಗಿತ್ತು ಅಲ್ಲಮ್ಮ. ಇವಾಗೇನು ಪರವಾಗಿಲ್ಲ, ಹಳಬ್ರು ಗೊತ್ತಾಗೋದು ಕಷ್ಟ ಏನು ಅಂತ. ನೂರು ರೂಪಾಯಿ కావాల్సి ఉంటే మగని అడగల, అత్తమ్మని అడగల, లేకపోతే చిన్నోళ్ళు పెద్దోళ్ళు ఏంటి వాళ్ళని అడగల ಅಲ್ವಾ? ಆದ್ರೆ ಇವತ್ತು ಸೀಮೆ ಹಸು ಬಂದು ಹಾಲು ಶುರು ಮಾಡಿದ್ಮೇಲೆ ನಿಮ್ಮನ್ನೆಲ್ಲ ಇವತ್ತು ಗಂಡಸರು ಕೇಳ್ಕೋಬೇಕು, ಹಾಲು ಬಿಲ್ ಬಂದಿದೆ ಹಂಗೆ ಕಾರ್ಡ್ ಕೊಡು ಅಲ್ವಾ? ಅಲ್ವೇನಮ್ಮ? ಹಾಗಾಗಿ ಇವತ್ತು ಹೆಣ್ಣು ಮಕ್ಕಳ ಕೈಯಲ್ಲಿ ಇವತ್ತು ಅಧಿಕಾರವನ್ನು ಕೊಟ್ಟಂಥದ್ದು ಏನಾದರೂ ಇದ್ದರೆ ಅದು ಈ ಹಾಲು ಉತ್ಪಾದನೆ ಮುಖಾಂತರ. ಇವತ್ತು ನಿಮ್ಮಲ್ಲಿ ಏನು ಈ ಸಂಘ ಇವತ್ತು ನಮ್ಮ ವರದಿ ಓದಬೇಕಾದಾಗ ಸಂಘ ಹದಿನೆಂಟರಲ್ಲಿ ಓಪನ್ ಆಯಿತು. ಸುಮಾರು ಎಂಟು ವರ್ಷಗಳಲ್ಲಿ ಈ ಸಂಘ ಸಾಧನೆ ಮಾಡಿದೆಯಲ್ಲ, ಇದು ನಿಜಕ್ಕೂ ಕೂಡ ಪ್ರಶಂಸನೀಯ ಅಂತ ನಾನಾದರೂ ಭಾವಿಸ್ತೇನೆ.
ಯಾಕಂದ್ರೆ ಸಂಘ ಎಂಟು ವರ್ಷಗಳಲ್ಲಿ ಪ್ರಾರಂಭ ಆಗಿ ಇವತ್ತು ಹೊಸ ಕಟ್ಟಡ ಬಿ ಎಂ ಸಿ ಕೂಡ ತಗೊಳ್ಳೋದಿದ್ದೀರಿ. ಹಂಗಾಗಿ ಹಿರೇಕರಪನಹಳ್ಳಿ ಸಂಘ ನಿರ್ದೇಶಕರು, ಗ್ರಾಮದ ಎಲ್ಲ ಹಾಲು ಉತ್ಪಾದಕರು ಬಹುಶಃ ಭಾಗ್ಯವಂತರು ಅಂತ ನಾನಾದರೂ ಭಾವಿಸ್ತೇನೆ. ಯಾಕಂದ್ರೆ ಎಷ್ಟೋ ಸಂಘಗಳು ಪ್ರಾರಂಭ ಆಗಿ ಮೂವತ್ತೈದು ವರ್ಷ ಆಗಿದ್ರು ಕೂಡ ಅವ್ರಿಗೆ ಬಿ ಎಂ ಸಿ ಇಲ್ಲ. ಏನು ಕಾರಣ ಅಂದರೆ ನೀವೆಲ್ಲ ಕೂಡ ಇವತ್ತು ಇಷ್ಟೊತ್ತು ನಮ್ಮ ಅಂಬರೀಷ್ ಅವರು ರಸಿ ಅಂಬರೀಷ್ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಕೇವಲ ಹದಿನೈದು ಇಪ್ಪತ್ತು ಲೀಟರ್ ಪ್ರಾರಂಭವಾದ ಸಂಸ್ಥೆ ಇವತ್ತು ಎರಡು ಸಾವಿರ ಲೀಟರ್ ಮುಟ್ಟಿದೆ ಅಂದರೆ ನಿಜಕ್ಕೆ ಕೂಡ ಅಭಿವೃದ್ಧಿ ಅಲ್ವಾ? ಜೊತೆಗೆ ಈ ಸಂಘ ಇವತ್ತು ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಹಣವನ್ನು ಲಾಭ ಗಳಿಸಿದೆ. ಕೆಲವು ಸಂಘಗಳಲ್ಲಿ ಸೆಕ್ರೆಟರಿ ಸರಿ ಇಲ್ಲ ಅಂದರೆ ಎಲ್ಲ ಲಾಸ್ ತೋರಿಸ್ತಾ ಇರ್ತಾರೆ. ಸೆಕ್ರೆಟರಿ, ಅಧ್ಯಕ್ಷರು, ಹಿಂದಿನ ಅಧ್ಯಕ್ಷರು ಇವರೆಲ್ಲ ಸರಿಯಾಗಿದ್ರೆ ಈ ರೀತಿ ಎಲ್ಲ ಸಂಘಗಳಿಗೂ ಲಾಭ ಬರ್ತಾ ಇರುತ್ತೆ. ಬಹುಶಃ ನಾನಾದರೂ ಭಾವಿಸ್ತೇನೆ, ಹಿಂದೆ ಕೆಲಸ ಮಾಡಿದಂಥ ಅಧ್ಯಕ್ಷರು ಆಡಳಿತ ವರ್ಗ, ಹಿಂದಿನ ಅಧ್ಯಕ್ಷ ಆಡಳಿತ ವರ್ಗ ಒಳ್ಳೆ ಕೆಲಸ ಮಾಡಿರೋದ್ರಿಂದ ಇವತ್ತು ಹಿರೇಕರಪನಹಳ್ಳಿ ಸಂಘ ಲಾಭದಾಯಕವಾಗಿದೆ. ಆದ್ದರಿಂದ ಇನ್ನು ರೈತರು ಹೆಚ್ಚೆಚ್ಚು ಹಾಲನ್ನು ಉತ್ಪಾದನೆ ಮಾಡಬೇಕು. ನಿಮ್ಮೂರಲ್ಲಿ ಇಷ್ಟು ದಿವಸ ಬಿ ಎಂ ಸಿ ಇಲ್ಲದೆ ಇರಬೇಕಾದಾಗ ಆ ಸರಿಯಾದ ಸಮಯಕ್ಕೆ ಹಾಲು ಕರಿಬೇಕಾಗಿತ್ತು. ನೀವು ಸ್ವಲ್ಪ ತಡ ಆಗಿ ಬಂದಿದ್ರು ಕೂಡ ಲಾರಿ ಹೊರಟೋಗ್ತಾ ಇತ್ತು. ಇವತ್ತು ಬಿ ಎಂ ಸಿ ಹಾಕಿರೋ ಉಪಯೋಗ ಏನಪ್ಪಾ ಅಂದ್ರೆ, ಒಂದು ವೇಳೆ ಒಂದು ಗಂಟೆ ತಡ ಆದರೂ ಕೂಡ ನೀವು ಡೈರಿಗೆ ತಂದು ಹಾಲನ್ನು ಹಾಕ್ಬೋದು. ನೀವು ಹಾಕ್ತಕ್ಕಂಥ ಹಾಲು ಯಾವುದೇ ಕಾರಣಕ್ಕೂ ಕೂಡ ಕೆಡದೆ, ಲಾಸ್ ಆಗದೆ, ಮದ್ದಲ್ಲಿ ಹೊಡೆದೋಗದೆ, ನೇರವಾಗಿ ತಾಯಿ ಹೊಟ್ಟೆಯಿಂದ ಹೇಗಿರುತ್ತೋ ಅದೇ ರೀತಿಯಾಗಿ ಈ ಬಿ ಎಂ ಸಿ ಮುಖಾಂತರ ಹಾಲು ಡೈರಿ ಸೇರ್ತದೆ. ಕೂಡದಿಂದ ಮಾಡಿದ್ದೇವೆ. ಅದೇ ರೀತಿಯಾಗಿ ಕೂಡ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದವರು ಕೂಡ ಒಂದು ಲಕ್ಷ ರೂಪಾಯಿಗಳನ್ನು ದೇಣಿಗೆ ಕೊಟ್ಟಿದ್ದಾರೆ ಸಂಘಕ್ಕೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಬಹುಶಃ ನೀವೆಲ್ಲ ಹಾಲು ಉತ್ಪಾದಕರು ಹೆಚ್ಚು ಕೆಲಸ ಮಾಡೋದ್ರಿಂದ, ಹೆಚ್ಚು ಹಾಲು ಕರೆದು ಈ ಡೈರಿಗೆ ಹಾಕೋದ್ರಿಂದ ಬಹುಶಃ ಇದರ ಲಾಭ ಮುಂದಿನ ದಿನಮಾನಗಳಲ್ಲಿ ತಮಗೆ ಸೇರ್ತದೆ. ನಮ್ಮ ಸಿಬ್ಬಂದಿ ಕೂಡ ಅಷ್ಟೇ, ಇವತ್ತು ಪ್ರತಿಯೊಬ್ಬರು ಕೂಡ ಒಳ್ಳೆ ಕೆಲಸ ಮಾಡೋದ್ರ ಮುಖಾಂತರ ಈ ಅಲ್ಪ ಸಂಘಗಳನ್ನು ನಾವು ಲಾಭದಾಯಕ ಸಂಸ್ಥೆಯನ್ನಾಗಿ ಮಾಡೋದು ಕೊಟ್ಟಿದ್ದೇವೆ. ಹಿಂದೆ ಈ ಭಾಗದಲ್ಲಿ ಹೆಚ್ಚಿಗೆ ಸಂಘ ಕೊಟ್ಟಿರಲಿಲ್ಲ. ನಾವಿವತ್ತು ತೀರ್ಮಾನ ಮಾಡಿದ್ದೇವೆ, ಪ್ರತಿ ಹಳ್ಳಿಗೂ ಸಂಘ ಕೊಡ್ತೇವೆ. ನೀವು ಯಾರೆಲ್ಲ ಸಂಘ ಕೇಳ್ತೀರಿ, ಸಂಘ ಮಾಡಿ ನಾವು ಹಾಲು ಹಾಕ್ತೀವಿ ಅಂತ ಯಾರು ಮುಂದೆ ಬರ್ತೀವಿ, ನಿಮಗೆ ಎಲ್ಲರೂ ಕೂಡ ನಾವು ಡೈರಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ. ಮಹಿಳಾ ಸಂಘ ಆದರೂ ಮಾಡ್ರಿ, ಜೆಂಟ್ಸ್ ಸಂಘ ಆದರೂ ಮಾಡ್ರಿ. ಮಹಿಳಾ ಸಂಘ ಮಾಡಿದ್ರೆ ಸಬ್ಸಿಡಿ ಸಿಗ್ತದೆ, ಜೆಂಟ್ಸ್ ಸಂಘ ಮಾಡಿದ್ರೆ ಕಡಿಮೆ ಸಿಗ್ತದೆ. ಒಟ್ಟಾರೆಯಾಗಿ ನಮ್ಮ ಗುರಿ ರೈತರ ಸಹಾಯ ಮಾಡಬೇಕು, ಹೆಚ್ಚೆಚ್ಚು ಹಾಲು ಉತ್ಪಾದನೆ ಮಾಡಬೇಕು. ಇದರ ಒಟ್ಟಿಗೆ ತಾವು ಏನು ಹಾಲು ಕರೆದು ಹಾಕ್ತೀರಾ, ಆ ಹಾಲಿನಲ್ಲಿ ಮಾಡಿರ್ತಕ್ಕಂಥ ತುಪ್ಪ, ಮೊಸರು, ಬೆಣ್ಣೆ, ಚೀಸ್, ಆಮೇಲೆ ಜ್ಯೂಸ್ ಮಾಡಿದ್ ಮಾಡಿದ್ದೀವಿ, ಏನು ನಮ್ಮ ಟೋನ್ಡ್ ಮಿಲ್ಕ್ ಹಾಲು ಮಾಡಿದ್ದೀವಿ. ಇವೆಲ್ಲವನ್ನು ಕೂಡ ನೀವೇ ಬಳಸಬೇಕು. ಆಗ ಮಾತ್ರ ನೀವು ಕಟ್ಟಿರ್ತಕ್ಕಂಥ ಸಂಸ್ಥೆ ಲಾಭದಾಯಕ ಆಗ್ತದೆ. ನಿಮ್ಮ ಸೊಸೆ ಇದಕ್ಕೆ ಡೈರಿಗಳಿಗೆ ಮ್ಯಾಟ್ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಯಾವ್ಯಾವ ಡೈರಿಗಳಿಗೆ ಸಲಕರಣೆಗಳು ಬೇಕೋ ಅವೆಲ್ಲವನ್ನು ಕೂಡ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡೋದಕ್ಕೆ ಸಿದ್ಧರಾಗಿದ್ದೇವೆ. ಒಟ್ಟಾರೆಯಾಗಿ ಈ ಸಹಕಾರಿ ಸಂಸ್ಥೆಗಳನ್ನು ಮೇಲೆ ಕೆತ್ತಬೇಕು. ರೈತರು ದುಡಿತಕ್ಕಂಥ ಏನು ಕಷ್ಟಪಡ್ತೀರಿ, ತಾಯಂದ್ರು ಬೆಳಿಗ್ಗೆ ಚಳಿಯಲ್ಲೆದ್ದು ಹುಲ್ ತಗೊಂಬಂದು ಹಾಕಿ ಹಸು ತುಳಿದು ಹಾಲು ಹಿಂಡಿ ಹಾಕ್ತೀರಿ, ಅದರ ಪ್ರತಿಫಲ ತಮಗೇ ಸಿಗಬೇಕು.